ಹ್ಞೂ ಚಾರು, ನಿಂಗೆ ಯಾವ್ಯಾವ ಥರದ ಬಟ್ಟೆ ಬೇಕು ತಗೊಂಬಂದೆ ತಾನೆ? ಹ್ಞೂನಮ್ಮ, ನನಗೆ ಯಾವ್ಯಾವ ಥರದ್ದು ಬೇಕು ಹ್ಞೂ ಎಲ್ಲಾನು ತೊಗೊಂಬಂದಿದ್ದೀನಿ ಅಮ್ಮ. ಹೌದೇನೋ? ಹ್ಞೂ, ಬೇಷ್ ಆಯ್ತು ಬಿಡವ ಹಾಗಾದ್ರೆ. ಇರು ಅಮ್ಮ, ಯಾವ್ಯಾವ ಥರದ್ದು ತಂದಿದ್ದೀನಿ ತೋರಿಸ್ತೀನಿ, ಹೆಂಗಿದಾವ ನೋಡಿ ಹೇಳಿ ಅಮ್ಮ. ಅಯ್ಯೋ, ನನಗೆ ಹೆಂಗೆ ಗೊತ್ತಾತೈತೆ? ನೀವು ಇಂಥರ ಬಟ್ಟೆ ಎಲ್ಲ ನನಗೆ ಗೊತ್ತಾಗಲ್ಲ. ನಮಗೆ ಸೀರೆ ಅಷ್ಟಾದ್ರೂ ಗೊತ್ತಾತೈತಿ. ನೀವು ನೋಡಿದ್ರೆ ಇಂತಿಂಥ ಒಂದು ಇಟಿ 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 ಇಟ್ಟು ಬಟ್ಟೆ ತಂದಿರ್ತೀರಿ. ಮತ್ತೆ ನಾನು ನೋಡಿ ಬೇಸಿಲ್ಲ ಅಂದ್ರೆ ಯಾಕೆ ಬೇಸರ ಮಾಡ್ಕೊಂತಿ? ಬ್ಯಾಡ ಬಿಡವ, ನಿನಗಿಷ್ಟ ಆಗ್ಯಾವಲ್ಲ, ಸಾಕು ಬಿಡು. ಅಮ್ಮ, ಆದ್ರೂ ನೋಡಿ ಹೇಳಮ್ಮ ಹೆಂಗಿದಾವ ಅಂತೆ. ಸರಿ ಕಣವ, ತೋರ್ಸ್ಬಾ, ನೋಡತನ ಬಿಡಂಗೆ ಕಾಣಬಲ್ಲಿ ನೀನು. ತೋರ್ಸ್ಬಾ ಎಂಥವು ತಂದಿದೀಯ ಅಂತ.
ಅಮ್ಮ, ನನಗೆ ತಲೆ ನೋಯ್ತಾ ಇದೆ. ನಾನು ಒಳಗಡೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಮ್ಮ. ಆಮೇಲೆ ಒಂದು ಕಪ್ಪು ಚಹಾ ಮಾಡ್ಕೊಂಡು ಬರ್ತೀಯಾ ಅಮ್ಮ?
ಹ್ಞೂ, ಸರಿ ಕಣಪ್ಪ ಶಿವು, ಮಲಗೋಗು. ಈಗ ಚಾರು ಬಟ್ಟೆ ತೋರಿಸಿದ ಮೇಲೆ ಬಟ್ಟೆ ನೋಡಿ ಆಮೇಲೆ ಮಾಡ್ಕೊಂಡು ತಂದು ಎಬ್ಬಿಸ್ತೀನಿ. ಮಲಗೋಗು ಸ್ವಲ್ಪ ಹೊತ್ತು.
ಹಾಂ, ಸರಿ ಅಮ್ಮ.
ಹ್ಞೂ, ಸರಿ ಕಣವ್ವ, ಎಂತ ತಂದಿದೆಯಾ ತೋರಿಸು. ಬಡ ಬಡ, ಶಿವಗೆ ತಲೆ ನೋಯಕತ್ತೈತಂತ ಚಹಾ ಮಾಡ್ಕೊಡಕ್ಕೆ ಹೋಗ್ತೀನಿ ನಾನು. ಅಯ್ಯೋ ಅಮ್ಮ, ನೀವಂದ ಬಟ್ಟೆ ನೋಡಿ, ಬಟ್ಟೆ ನೋಡಿದ್ಮೇಲೆ ನಾನು ಶಿವ ಅವರಿಗೆ ನಾನೇ ಚಹಾ ಮಾಡಿಕೊಡ್ತೀನಿ. ನೀವೇನು ಮಾಡ್ಕೊಡ್ತೀರಾ? ಕುಂತಿದ್ದೀರಾ, ಹಾಗೆ ಕುಡಿ. ನಾನು ಹೋಗಿ ನಾನು ಮಾಡ್ಕೊಡ್ತೀನಿ ತಗೊಳ್ರಿ. ಈಗಂದ ಫಸ್ಟು ಬಟ್ಟೆ ನೋಡಿ. ಅಯ್ಯೋ ಇಲ್ಲ ಬಿಡವ, ನಾನೇ ಮಾಡಿಕೊಡ್ತೀನಿ. ಈಗ ಸಿಟಿಗೆ ಹೋಗಿ ಬಂದಿರಿ, ನಿಮಗೂ ಸುಸ್ತಾಗಿರ್ತೈತಿ. ಶಿವ ಒಂದು ಲೋಟ ನಿನಗೊಂದು ಲೋಟ ಮಾಡಿಕೊಡ್ತೀನಿ. ನೀನೇನು ಬೇಡ ಬಿಡವ, ನೀನು ಸ್ವಲ್ಪ ರೆಸ್ಟ್ ತಗೊಂತೀಯ ನೋಡಿ, ರೆಸ್ಟ್ ತಗ ಹೋಗು. ನಾ ಮಾಡ್ಕೊಂಬಂದು ಕೊಡ್ತೀನಿ. ಅಯ್ಯೋ ಅಮ್ಮ, ನನಗೇನು ಸುಸ್ತಾಗಿಲ್ಲ ಬಿಡಿ. ಅವ್ರಿಗೆ ಶಿವ ಅವ್ರಿಗೆ ಏನೋ ಅಲ್ಲೇ ತಲೆ ನೋಯ್ತಾ ಇದೆ ಅಂತಿದ್ರು, ಅವ್ರಿಗೆ ಸ್ವಲ್ಪ ತಲೆ ನೋಯ್ತಾ ಇದೆ ಅನ್ಸುತ್ತಾ. ನಾ ಮಾಡ್ಕೊಡ್ತೀನಿ ತಗೊಳ್ರಿ, ನಾನು ಆರಾಮಿದ್ದೀನಿ. ಹೌದನ? ಸರಿ ತಗರವ, ನನಗೊಂದು ಲೋಟ ಮಾಡ್ಕೊಟ್ಬಿಡು, ಮಾಡ್ಕೊಡೋ ಕೈಲಿ. ಹ್ಞೂ ಸರಿ ಅಮ್ಮ, ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ತಗೋರಿ. ಈಗ ಅಜ್ಜನೂ ಬರೋ ಟೈಮ್ ಆಗೈತಲ್ಲ, ಅಜ್ಜಗೂ ಎಲ್ಲರಿಗೂ ಮಾಡಿಬಿಡ್ತೀನಿ ತಗೊಳ್ರಿ. ಹ್ಞೂ ಸರಿ ಕಣಮ್ಮ, ಹಂಗ ಮಾಡ್ಬಿಡು. ಹ್ಞೂ ತೋರ್ಸವ, ಎಂಥ ಬಟ್ಟೆ ತಂದಿದೀಯಾ? ಹ್ಞೂ ಅಮ್ಮ, ತೋರಿಸ್ತೀನಿ. ಹ್ಞೂ ನೋಡಿ ಅಮ್ಮ, ಶಿವು ಅವರು ಇಷ್ಟೊಂದು ಬಟ್ಟೆ ಕೊಡಿಸಿದಾರ, ಹೆಂಗಿದಾವೆ ನೋಡಿ ಹೇಳಮ್ಮ. ಹ್ಞೂ ಚಾರು, ಇವು ನೀನು ಆ ಬಟ್ಟೆ? ನಾನು ಇಟ್ಟಿಟ್ಟಿರೋದು ನೋಡಿ ಪುಟ್ಟಿಗೆ ತಂದಾನ ಅನ್ಕೊಂಬಿಟ್ಟಿನಿ ಶಿವು. ಇನ್ನು ನೀನು ಒಳಗದವ, ಇವು ತೋರಿಸ್ತಾ ಇರೋವು ಪುಟ್ಟಿವು ಅನ್ಕೊಂಡಿದ್ನವ ನಾನು, ಇವು ನಿನ್ನುವ? ಅಯ್ಯೋ ಅಜ್ಜಿ, ಇವು ಪುಟ್ಟಿವಲ್ಲ ಅಜ್ಜಿ, ನನ್ವೇ ಇವು. ಅಯ್ಯೋ ಹೌದೇನವ, ನಾನು ಇಟ್ಟಿಟ್ಟಿರೋದ್ ನೋಡಿ ಪುಟ್ಟಿವ ಅನ್ಕೊಂಬಿಟ್ಟಿದ್ನವ. ಇಂಥವೆಲ್ಲ ನೀನ್ ಹಾಕೊಂತೀಯನವ? ಹ್ಞೂ ಅಜ್ಜಿ, ಇವು ನಾವು ಹಾಕೋನೋ ಸೈಜೆ, ಇದು ನಮ್ಮ ಸೈಜೆ. ಪುಟ್ಟಿ ಸೈಜ್ ಅಲ್ಲ ಅಜ್ಜಿ, ಇದು ನನ್ನ ಸೈಜೇನೆ. ಇರಿ ಒಂದ್ ತೋರಿಸ್ತೀನಿ ಹಿಡ್ಕೊಂಡು ಹೆಂಗ್ ಕಾಣುತ್ತೆ ಅಂತ.
ಹಾ ನೋಡಿ ಅಜ್ಜಿ, ನನ್ನ ಸೈಜೇನೆ ನೋಡು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕರೆಕ್ಟ್ ಸೈಜ್ ನಂದೇ ನೋಡಿ ಅಜ್ಜಿ. ಚೆನ್ನಾಗಿದೆ ಅಲ್ಲ ಅಜ್ಜಿ? ಎಲ್ಲ ಫಿಟ್ಟಿಂಗ್ ಎಲ್ಲ ಏನು ಮಾಡ್ಕೊಳೋದೆಲ್ಲ ಏನು ಬೇಡ ನೋಡಿ ಅಜ್ಜಿ. ನನಗಂತಾನ ಹೊಲ್ದಂಗಿದೆ, ಎಲ್ಲಾನು ಕರೆಕ್ಟ್ ಆಗಿದೆ ಇಲ್ಲ ಅಜ್ಜಿ? ಚೆನ್ನಾಗಿ ಕಾಣ್ತಾ ಇದೆ ಇಲ್ಲ ಅಜ್ಜಿ? ಏನ್ ಬಟ್ಟೆ ತಂದಿದೇನು ಬಿಡವ ಶಾರಮ್ಮ, ನೀನ್ ತಂದಿರೋ ಬಟ್ಟೆ ಒಂದು ನನ್ಗೆ ಇಷ್ಟನ ಆಗೋಲ್ವ. ಒಂದೊಂದ್ ಹೆಂಗದ ನೋಡಯ್ಯವ್ವ. ನಮ್ ಪುಟ್ಟಿ ಸಹ ಇಂತ ಹಾಕೊಡಲ್ಲ ನಾ. ಇಂಥವೆಲ್ಲ ತಂದ್ರ ನಾ ಕಸ ಬುಟ್ಟಿಗೆ ಹಾಕ್ತಿದ್ನೆ. ನೀನ್ ನೋಡವ್ಯವ್ವ ಎಂತ ತಂದಿ, ಈ ಹಿಡ್ಕೊಂಡಿ ಅಲ್ಲ, ಅದ್ನೊಂದ್ ಹಾಕ್ಯಬೇಕೇನಿಲ್ಲ, ಕೆಳಗ್ ಗಿಳಗ್ ಏನನ್ನ ಹಾಕಿ ಅಂತೀರ? ಅಯ್ಯೋ ಅಜ್ಜಿ, ಇದ್ನೊಂದೇ ಹಾಕೊಳ್ಳಲ್ಲ ಅಜ್ಜಿ, ಕೆಳಗ ಒಂದು ಪ್ಯಾಂಟ್ ಹಾಕೋತೀನಿ ಅಜ್ಜಿ. ಅಯ್ಯಯ್ಯೋ ಹೌದೇನಮ್ಮ, ನನಗೇನ್ ಗೊತ್ತಯ್ಯೋ, ಎಲ್ಲಿ ಇದು ಒಂದ್ ಆಯ್ಕೆ ಅಂತ ಅಂತ ಮಾಡಿದ್ನ್ಯಾನ. ಹಂಗ ತೆಳಗ್ ಪ್ಯಾಂಟ್ ಒಂದ್ ಇರ್ತೈತೇನ? ಅದೇನ್ ಎಲ್ಲಿಗಾರ ಇರ್ತೈತಿ? ಮೊಣಕಾಲ್ ತನ ಇರ್ತೈತಿ ಏನಿಲ್ಲ ಮೊಣಕಾಲ್ ಮ್ಯಾಲೆ ಇರ್ತೈತಿ? ಅಯ್ಯೋ ಇಲ್ಲ ಅಜ್ಜಿ, ಇದ್ರಲ್ಲಿ ಅಕ್ಕನ ಪ್ಯಾಂಟು ಮೊಣಕಾಲ್ ಮೇಲೆ ಇದ್ರೂನು ಚೆನ್ನಾಗಿ ಕಾಣುತ್ತ, ಮೊಣಕಾಲ್ ಕೆಳಗಿದ್ರು ಚೆನ್ನಾಗಿ ಕಾಣ್ತೈತಿ. ಆದ್ರ ನಾನ್ ಹಾಕೊಳ್ಳೋದು ಮೊಣಕಾಲ್ ಕೆಳಗ ಇರ್ತ ಅಜ್ಜಿ ಅಕ್ಕನ ಪ್ಯಾಂಟು. ಅದ್ರಾಗ ಚಂದ ಕಾಣ್ತೈತಿ ಅಂತಂದು ತಗೊಂಬಂದೆ ಅಜ್ಜಿ. ಏ ಏನ್ ಬಟ್ಟೆ ಅಂತ ತಂದಿ ಬಿಡಯ್ಯೋ, ನನಗಂತೂ ಒಂದು ಇಷ್ಟ ಆಗ್ಲಿಲ್ಲ. ಅಯ್ಯೋ ಅಜ್ಜಿ, ಇವೆಲ್ಲ ಈಗಿನ ಟ್ರೆಂಡ್ ಅಜ್ಜಿ. ಅಯ್ಯವ್ವ ಏನಯ್ಯವ್ವ ಟ್ರೆಂಡ್ ಪಂಡ್ ನಮ್ಗೆಲ್ಲ ಗೊತ್ತಾಗಲ್ಲ. ನಮ್ಗೆಲ್ಲ ಲಕ್ಷಣವಾಗಿ ಸೀರೆ ಉಟ್ಕೊಂಡಾರ ಇಷ್ಟ ಆಗೋದು. ಸೀರೆ ಉಟ್ಕೊಂಡ್ರ ನಾವು ಚಂದ. ಮೊನ್ನೆ ನೋಡು, ಒಂದ್ ಸೀರೆ ಹಾಕೊಂಡಿದ್ದೆಲ್ಲ ನಮ್ ಗೌರಿದು, ಹೆಂಗ್ ಎಷ್ಟ್ ಚೆನ್ನಾಗಿ ಕಾಣ್ತಿದ್ದಿ. ಬಂಗ್ಳ ಗೌರಿ ಕಂಡಂಗ್ ಕಾಣ್ತಿದ್ದೇವ. ನಾನು ಅದಕ್ಕೆ ಅವತ್ತೇ ಹೇಳಿದ್ನಿಲ್ಲ, ಇಂಥವ ಹಾಕ್ಯಾರ ಒಂದ್ ನಾಲ್ಕು ಸೀರೆ ದಿನ ಒಂದೊಂದು ನಮ್ ಗೌರಿ ತಗೊಂಡು ಅಂತ ಹೇಳಿದ್ನೆ ತಾನೆ. ನೀನ್ ಇಂಥವೆಲ್ಲ ತಂದಿರೋದು ನನಗೆ ಇಷ್ಟ ಆಗುಲ್ಲ ಯವ್ವ. ಇಂಥವನ್ನೆಲ್ಲ ನೀನ್ ನಮ್ಮ ಮನೆಗಿರಾಗ ಅಕ್ಕಿ ಬೇಡ ನೀನು. ಅಯ್ಯೋ ಯಾಕಜ್ಜಿ ಇಷ್ಟ ಆಗ್ಲಿಲ್ವ ಹಾಗಾದ್ರೆ? ಹ್ಞೂನವ, ನನ್ಗಂತೂ ಒಂಚೂರು ಇಷ್ಟ ಇಲ್ಲ ನೋಡಿ ಬಟ್ಟೆ ಮಾತ್ರ. ನೀನ್ ಏನನ್ನ ಅನ್ಕೋಬೇಕಾರ, ಅಜ್ಜಿ ಯಾಕೆ ಹಿಂಗ ಅಂತೈತಿ ಅಂದ್ರೂ ಪರವಾಗಿಲ್ಲ, ನನ್ಗಂತೂ ಒಂಚೂರು ಇಷ್ಟ ಆಗಿಲ್ಲ ನೋಡಿ ಹೊಸ ಬಟ್ಟೆ. ಅಯ್ಯೋ ಹೌದಾ ಅಜ್ಜಿ, ನಿನಗಿಷ್ಟ ಇಲ್ಲ ಅಂದ್ರೆ ಈ ಡ್ರೆಸ್ನ ಹಾಕೊಳ್ಳಲ್ಲ ಬಿಡೆ ಅಜ್ಜಿ. ಬೇಕಾದ್ರೆ ಆಮೇಲೆ ನಾನು ಬಾಡಿಗೆ ಮನೆಗೆ ಹೋಗ್ತೀನಲ್ಲ, ಅವಾಗ ಬೇಕಾದ್ರೆ ಹಾಕೋತೀನಿ. ಈ ನಿಮ್ಮ ಮನೇಲಿರುವಾಗ ಹಾಕೊಳ್ಳೋದೇ ಇಲ್ಲ ಬಿಡಿ ಅಜ್ಜಿ. ಇದ್ ನನ್ನ ಡ್ರೆಸ್ಸು ಬೇಕಿದ್ರೆ ಗೌರಕ್ಕಂದು ಬೇಕಾರ ಒಂದ್ ಸೀರೆ ತಗೊಂಡ್ ಹಾಕೋತೀನಿ ಬಿಡಿ ಅಜ್ಜಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ. ಹ್ಞೂ ಸರಿ ಕಣವ, ಹಂಗೆ ಮಾಡ್ಬಿಡು. ಇಂಥ ಡ್ರೆಸ್ ಎಲ್ಲ ನಮ್ಮ ಮನೇಲೆಲ್ಲ ಹಾಕಬೇಡ. ಮತ್ತೆ ಮನೆ ಬಗಲ್ದಾರ ಯಾರಾದ್ರೂ ನೋಡಿದ್ರ ಇಲ್ಲೋಡಯ್ಯವ, ಗುಂಡಮ್ಮನ ಮನೆ ಬಂದಿರೋ ಹುಡುಗಿ ಎಂತ ಡ್ರೆಸ್ ಹಾಕಂದೈತಿ, ಈಕಿ ಗುಂಡಮ್ಮಗನ ಹೇಳಕ್ ಬರಲ್ಲ ಅಂತಂದು ನನಗೆ ಅಂತಾರ ಬಯವ್ವ. ನಿನ್ಗೆ ಇಷ್ಟ ಅಲ್ಲ, ನಿನ್ಗೇನ್ ಹಾಕ್ಯಬೇಡ ಅಂತ ಹೇಳಲ್ಲ. ನೀನು ಇನ್ನೊಂದ್ಸಕ ನಮ್ ಗೌರಿ ಬಂದ್ಮ್ಯಾಗ ಬೇರೆ ಮನೆಗೆ ಹೋಗ್ತೀಯಲ್ಲ, ಅವಾಗ ಬೇಕಾದ್ರೆ ಅಲ್ಲಿ ಹಾಕ್ಯನಂತಿ, ಇಲ್ಲಿ ಮಾತ್ರ ಹಾಕ್ಯಬೇಡ ಯವ್ವ, ಮಂದಿ ಏನೇನ ಅಂತಾರ ಮತ್ತೆ. ಸರಿ ಅಜ್ಜಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹಾಕೊಳ್ಳಲ್ಲ ಬೇಡ ಬಿಡಿ. ಸರಿ ಅಜ್ಜಿ, ಇನ್ನೆಲ್ಲ ಪ್ಯಾಕ್ ಮಾಡಿ ಚಹಾ ಮಾಡ್ಕೊಂಡ್ ಬರ್ತೀನಿ ಇರಿ.
ಹ್ಞೂ ಸರಿ ಕಣವ, ನೀನು ಪ್ಯಾಕ್ ಮಾಡಿ ಎಲ್ಲಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡು. ನೀನು ನಿಮ್ಮೂರಿಗೆ ಹೋಗತ್ನಾಗ ತಗೊಂಡೋಗುವಂತಿ. ಈಗ ಶಿವಗೆ ಹೇಳು, ಅಲ್ಲೇ ರೂಮಲ್ಲಿ ಇದ ನೋಡು ಗೌರಿವು, ಒಂದೆರಡು ಸೀರೆ ಕೊಡಂತಂದು ಶಿವು ಕೊಡ್ತಾನ. ಒಂದ್ ನಮ್ಮ ಮನೆಗೆ ಇರೋತನ ಅವನ್ನ ಹಾಕೊಂಬಿಡವ. ಹ್ಞೂ ಸರಿ ಅಜ್ಜಿ, ಹಾಗೆ ಮಾಡ್ತೀನಿ ತಗೊಳ್ಳಿ. ಹ್ಞೂ ಸರಿ ಅಜ್ಜಿ, ಈ ಬ್ಯಾಗ್ನೆಲ್ಲ ಒಳಗಿಟ್ಟು ಟೀ ಮಾಡ್ಕೊಂಬರ್ತೀನಿ, ಇಲ್ಲೇ ಕುಂತೀರಿ. ಹ್ಞೂ ಸರಿ ಕಣವ. ಅಯ್ಯೋ, ಈ ಅಜ್ಜಿ ನೋಡಿದ್ರ ಇಂಥ ಡ್ರೆಸ್ ಎಲ್ಲ ಇಷ್ಟ ಆಗಲ್ಲ ನನಗೆ ಅಂತೈತಿ. ನಾನೇ ನೋಡಿದ್ರ ಇಂಥದವ ಡ್ರೆಸ್ ಇಷ್ಟ ಆಗ್ತೈತಿ. ಈ ಮುದೈಕ್ ನೋಡಿದ್ರ ಸೀರೆ ಹಾಕ ಅಂತೈತಿ. ನಾನೇ ನೋಡಿದ್ರ ಸೀರೆ ಉಡಕ್ ಬರಲ್ಲ ಏನಿಲ್ಲ. ಅವತ್ತು ಶಿವು ಉಡ್ಸಿದ್ರು, ಇನ್ಮೇಲಿಂದ ಏನ್ ಮಾಡ್ಬೇಕೋ ಏನೋ. ಶಿವು ನನ್ನ ಮದ್ವೆ ಆದ್ಮೇಲೆ ಏನ್ ಮಾಡ್ಲಿ, ಸೀರೆ ಹಾಕೊಂಡು ಇರ್ಬೇಕು ಅನ್ಸುತ್ತ. ಹೆಂಗಾದ್ರೂ ಮಾಡಿ ಶಿವಗ್ ಏನಾದ್ರೂ ಹೇಳಿ ಇರಮ್ಮಾಗ ನಾನು ಡ್ರೆಸ್ ಹಾಕ್ಯಂದೆ ಇರೋದೇ ಇರೋ ಅನ್ನಕ್ಕೂ ಹಂಗ್ ಮಾಡ್ಬೇಕು. ಶಿವ ಹತ್ರ ಏನಾದ್ರೂ ಹೇಳ್ಬೇಕೀಗ. ನೋಡಿ ಫ್ರೆಂಡ್ಸ್, ಈಗಿನ ಕಾಲದ ಹುಡುಗಿರು ಏನೋ ಬಟ್ಟೆ ಹಾಕೋತಾರೋ ಏನೋ, ಮೊಣಕಾಲ್ ಮೇಲೆ ಹಾಕ್ಯಂತಾವ ಅಂತನೆಲ್ಲ ನಮಗೆ ನೋಡಿದ್ರ ಇಷ್ಟನ ಆಗಲ್ಲ ನೋಡ್ರಿ. ನಮ್ಗೆ ಮೈ ತುಂಬಾ ಸೀರೆ ಉಟ್ಕೊಂಡ್ರನ ಇಷ್ಟ. ನಿಮ್ಗೆ ಹೆಂಗ ಹೇಳ್ರಿ? ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಂಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರ, ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.